8ನೇ ತರಗತಿ ಪ್ರಥಮ ಸಂಕಲನಾತ್ಮಕ ಪರೀಕ್ಷೆಯ ಪ್ರಶ್ನೆಗಳು ಮತ್ತು ಉತ್ತರಗಳು. 1. ಈ ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯಿರಿ. 1. ವಾಲಿಬಾಲ್ ಆಟದ ಮೊದಲಿನ ಹೆಸರು ಮಿಂಟೋನೆಟ್. 2. ಭಾರತದ ಹಾಕಿಯ ಸ್ವರ್ಣಯುಗವು 1928ರಿಂದ 1956ರವರೆಗೆ ಸಾಗಿತ್ತು. 3. ಮ್ಯಾರಥಾನ್ ಓಟದ ಸ್ಪರ್ಧೆ 42 195 ಕಿಲೋಮೀಟರ್ ಆಗಿದೆ. 4. ಭಾರತದ ಸಂವಿಧಾನ ರಚನಾ ಸಭೆ ಜನಗಣಮನವನ್ನು ಜನವರಿ 24, 1950ರಂದು ಅಂಗೀಕರಿಸಿತು. 2. ಹೊಂದಿಸಿ ಬರೆಯಿರಿ. 5. ಗೋಲ್ ಕೀಪರ್, ಹಾಕಿ. 6. ಕಷ್ಟ ಸಹಿಷ್ಣುತೆ, ದೈಹಿಕ ದಾರ್ಢ್ಯತೆ. 7. ಪಾಲ್ ಬಾವುಡ್, ವಾಲಿಬಾಲ್. 8. ಅಶೋಕ ಚಕ್ರ, ಧರ್ಮ ಚಕ್ರ. 3. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. 9. ಓಟದ ಸ್ಪರ್ಧೆಯ ಫಲಿತಾಂಶವನ್ನು ಯಾವ ತೀರ್ಪುಗಾರರು ನೀಡುತ್ತಾರೆ? ಉತ್ತರ: ಓಟದ ಸ್ಪರ್ಧೆಯ ಫಲಿತಾಂಶವನ್ನು ಮುಕ್ತಾಯದ ತೀರ್ಪುಗಾರರು ನೀಡುತ್ತಾರೆ. 10. ರಾಷ್ಟ್ರಗೀತೆಯನ್ನು ರಚಿಸಿದವರು ಯಾರು? ಉತ್ತರ: ರಾಷ್ಟ್ರಗೀತೆಯನ್ನು ಗುರುದೇವ ರವೀಂದ್ರನಾಥ ಠಾಗೂರರು ರಚಿಸಿದವರು. 11. ಯಾವುದಾದರೊಂದು ಮಧ್ಯಮ ದೂರದ ಓಟವನ್ನು ಬರೆಯಿರಿ. 1. 800 ಮೀಟರ್ ಓಟ. 2. 1500 ಮೀಟರ್ ಓಟ. 3. 3000 ಮೀಟರ್ ಓಟ. 12. ಹಾಕಿ ಆಟದ ಯಾವುದಾದರೊಂದು ದಂಡ ಬರೆಯಿರಿ. ಉತ್ತರ: 1. ಆಟವಾಡುವಾಗ ಯಾವುದೇ ತಂಡ ತಪ್ಪು ಮಾಡಿದಲ್ಲಿ ಫ್ರೀ ಹಿಟ್ ಅನ್ನು ಎದುರಾಳಿಗೆ ನೀಡಲಾಗುವುದು. 2. ತಮ್ಮ ಡಿ ವಲಯದಲ್ಲಿ ತಂಡ ತಪ್ಪು ಮಾಡಿದರೆ ಎದುರಾಳಿಗೆ ಪೆನಾಲ್ಟಿ ಕಾರ್ನರ್ ನೀಡಲಾಗುವುದ. 3. ತಮ್ಮ ಡಿ ವಲಯದಲ್ಲಿ ರಕ್ಷಣಾತ್ಮಕ ಆಟಗಾರರು ಉದ್ದೇಶಪೂರ್ವಕವಾಗಿ ತಪ್ಪು ಮಾಡಿದಲ್ಲಿ ಎದುರಾಳಿ ತಂಡಕ್ಕೆ ಪೆನಾಲ್ಟಿ ಸ್ಟ್ರೋಕ್ ನೀಡಲಾಗುವುದು. 4. ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಅಥವಾ ಮೂರು ವಾಕ್ಯದಲ್ಲಿ ಉತ್ತರಿಸಿರಿ. 13. ಹಾಕಿ ಸ್ಟಿಕ್ ಅಳತೆ ಬರೆಯಿರಿ. ಉತ್ತರ: ಹಾಕಿ ಸ್ಟಿಕ್ 36ರಿಂದ 39 ಇಂಚು ಉದ್ದ ಇರುತ್ತದೆ.
ಅದರ ತುದಿಯು ಡೊಂಕಾಗಿದ್ದು ತೂಕ 737 ಗ್ರಾಂ ತನಕ ಇರಬಹುದು. 14. ದೈಹಿಕ ದಾರ್ಢ್ಯತೆಯನ್ನು ಹೆಚ್ಚಿಸುವ ಅಂಶಗಳಾವುವು? ಉತ್ತರ: ಕಷ್ಟ ಸಹಿಷ್ಣುತೆ, ಸ್ನಾಯುಗಳ ಬಲ, ಮೈಮಣಿತ, ದೇಹ ಸಂಯೋಜನೆ. 15. ಕ್ರೀಡಾ ಮನೋಭಾವನೆ ನಿಮ್ಮ ಜೀವನದಲ್ಲಿ ಏನನ್ನು ಕಲಿಸುತ್ತದೆ? ಉತ್ತರ: ನಾವು ಆಟೋಟಗಳಲ್ಲಿ ಭಾಗವಹಿಸುವುದರಿಂದ ಸೋಲು ಮತ್ತು ಗೆಲುವಿನ ಅನುಭವಗಳನ್ನು ನೋಡಿರುತ್ತವೆ. ಹೀಗೆ ಜೀವನದಲ್ಲಿ ಸುಖ ಮತ್ತು ದುಃಖಗಳನ್ನು ಜೀವನದಲ್ಲಿ ಏಕರೀತಿಯಾಗಿ ಎದುರಿಸುತ್ತೇವೆ. ಕ್ರೀಡೆಗಳಲ್ಲಿ ಭಾಗವಹಿಸುವುದರಿಂದ ನಾಯಕತ್ವ ಗುಣಗಳನ್ನು ಮೈಗೂಡಿಸಿಕೊಳ್ಳಲು ಅವಕಾಶ ಕಲ್ಪಿಸುತ್ತವೆ. 16. ನಿಮ್ಮ ಶಾಲೆಯಲ್ಲಿ ಯಾವ ಯಾವ ಸಂದರ್ಭದಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸುತ್ತೀರಿ? ಉತ್ತರ: ಆಗಸ್ಟ್ 15 ಸ್ವಾತಂತ್ರ್ಯೋತ್ಸವ ದಿನದಂದು ರಾಷ್ಟ್ರಧ್ವಜವನ್ನು ಹಾರಿಸುತ್ತೇವೆ. ಜನವರಿ 26 ಗಣರಾಜ್ಯೋತ್ಸವ ದಿನದಂದು ರಾಷ್ಟ್ರಧ್ವಜವನ್ನು ಹಾರಿಸುತ್ತೇವೆ. ಗಣ್ಯವ್ಯಕ್ತಿಗಳು ತೀರಿಕೊಂಡಾಗ ಶೋಕಾಚರಣೆಗೋಸ್ಕರ ಕಂಬದ ಅರ್ಧ ಭಾಗಕ್ಕೆ ರಾಷ್ಟ್ರಧ್ವಜವನ್ನು ಹಾರಿಸುತ್ತೇವೆ. 5. ಈ ಕೆಳಗಿನ ಪ್ರಶ್ನೆಗಳಿಗೆ 5 ಅಥವಾ 6 ವಾಕ್ಯದಲ್ಲಿ ಉತ್ತರಿಸಿರಿ. 17. ಹಾಕಿ ಆಟದ ಸಾಮಾನ್ಯ ನಿಯಮಗಳನ್ನು ಬರೆಯಿರಿ. ಉತ್ತರ: ಪ್ರತಿ ತಂಡದಲ್ಲಿ 11 ಆಟಗಾರರು ಮತ್ತು 5 ಬದಲಿ ಆಟಗಾರರು ಇರುತ್ತಾರೆ. ಪಂದ್ಯದ ಅವಧಿ 15, 2, 15, 10, 15, 2, 15, ಒಟ್ಟು 60 ನಿಮಿಷಗಳ ಆಟವನ್ನು ಆಡಿಸಲಾಗುತ್ತದೆ. ನಾಣ್ಯ ಚಿಮ್ಮುವ ಮೂಲಕ ತಂಡಗಳು ಸೆಂಟರ್ ಪಾಸ್ ನೀಡುವುದರೊಂದಿಗೆ ಪಂದ್ಯ ಪ್ರಾರಂಭಿಸುವುದು ಅಥವಾ ದಿಕ್ಕನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಪ್ರತಿ ಗೋಲಿನ ನಂತರ ಗೋಲು ಗಳಿಸಿದ ಎದುರಾಳಿ ತಂಡವು ಸೆಂಟರ್ ಪಾಸ್ ನೀಡುವುದರ ಮೂಲಕ ಪುನಃ ಆಟ ಪ್ರಾರಂಭಿಸಲಾಗುತ್ತದೆ. ಆಟಗಾರರ ಬದಲಾವಣೆಯನ್ನು ಬದಲಿ ಆಟಗಾರರಲ್ಲಿ ಯಾವುದೇ ಒಬ್ಬ ಆಟಗಾರನು ಎಷ್ಟು ಬಾರಿಯಾದರೂ ಮಾಡಬಹುದು. ಚೆಂಡನ್ನು ಸ್ಟಿಕ್ ಹಿಂಭಾಗದಿಂದಾಗಲಿ ಕಾಲುಗಳಿಂದಾಗಲಿ ಆಡಬಾರದು. 18. ಮಧ್ಯಮ ಮತ್ತು ದೂರದ ಓಟಗಳ ಸ್ಪರ್ಧೆಯ ಪ್ರಾರಂಭ ಮತ್ತು ನಿಯಮಗಳ ಬಗ್ಗೆ ಬರೆಯಿರಿ. ಉತ್ತರ: ಮಧ್ಯಮ ಮತ್ತು ದೂರದ ಓಟಗಳ ನಿಯಮಗಳು. 1. ಸ್ಪರ್ಧೆಗಳ ಪ್ರಾರಂಭ. ಪ್ರಾರಂಭದ ತೀರ್ಪುಗಾರ "ಆನ್ your mark" ಎಂದು ಗುಂಡು ಹಾರಿಸುವುದರ ಮೂಲಕ ಸ್ಪರ್ಧೆ ಪ್ರಾರಂಭವಾಗುತ್ತದೆ.
2. ಎಲ್ಲ ಸ್ಪರ್ಧೆಗಳನ್ನು ಗುಂಪುಗಳಲ್ಲಿ ಓಡಿಸಲಾಗುವುದು. 3. ಸ್ಪರ್ಧೆಯನ್ನು ನಡೆಸುವಾಗ ಟ್ರ್ಯಾಕ್ನಲ್ಲಿ ಸ್ಪರ್ಧಿಗಳು ಹೆಚ್ಚಾಗಿದ್ದಲ್ಲಿ ಹೀಟ್ಸ್ಗಳನ್ನು ಮಾಡಲಾಗುತ್ತದೆ. ಪ್ರತಿ ಹೀಟ್ಸ್ನಿಂದ ಆಯ್ಕೆಯಾದ ಸ್ಪರ್ಧಿಗಳನ್ನು ಅಂತಿಮ ಸ್ಪರ್ಧೆಗೆ ಓಡಿಸಲು ಅರ್ಹಗೊಳಿಸಲಾಗುವುದು. 4. ಸ್ಪರ್ಧಿಗಳ ಸಂಖ್ಯೆ 12ಕ್ಕಿಂತ ಹೆಚ್ಚಾಗಿದ್ದಾಗ ಎರಡು ಗುಂಪುಗಳನ್ನಾಗಿ ಮಾಡಿ ಏಕಕಾಲದಲ್ಲಿ ಎರಡು ಹೀಟ್ಸ್ಗಳನ್ನು ಒಟ್ಟಿಗೆ ಪ್ರಾರಂಭಿಸಬಹುದು. 6. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 19. ವಾಲಿಬಾಲ್ ಆಟದ ಅಂಕಣದ ಚಿತ್ರ ಬಿಡಿಸಿ ಅಳತೆ ಬರೆಯಿರಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.